ಚೋರಿ ಗದ್ದೆ ಚೋರಿ ಅನ್ನುವಂತ ಒಂದು ಸಹಿ ಸಂಗ್ರಹ ಮಾಡುವುದರ ಮೂಲಕ ಇವತ್ತು ಜನರನ್ನು ಜಾಗೃತಿ ಮೂಡ ಜನರನ್ನು ಜಾಗೃತಿ ಮೂಡಿಸಲಿಕ್ಕೆ ಇವತ್ತು ಈ ಸಹಿ ಅಭಿಯಾನ ನಡೀತಾ ಇದೆ ಬಹುಶಃ ಇವತ್ತು ಯಾವುದೇ ನಮಗೆ ನ್ಯಾಯ ಸಿಗ್ತಾ ಇಲ್ಲ ಇವತ್ತು ಎಲೆಕ್ಷನ್ ಕಮಿಷನ್ನು ಇವತ್ತು ಸಿ ಬಿ ಐ ಇವತ್ತು ಎಲ್ಲವೂ ಇ ಡಿ ಎಲ್ಲವೂ ಕೂಡ ಬಿ ಜೆ ಪಿ ಅಂಗಸಂಸ್ಥೆ ಅಂತ ಇವತ್ತು ವರ್ತಿಸ್ತಾ ಇದೆ ಆ ನಿಟ್ಟಿನಲ್ಲಿ ಏಜೆಂಟ್ ಆ ನಿಟ್ಟಿನಲ್ಲಿ ಇವತ್ತು ನಾವು ಜನತಾ ನ್ಯಾಯಾಲಯಕ್ಕೆ ಹೋಗ್ತಾ ಇದೀವಿ ಜನತಾ ನ್ಯಾಯಾಲಯದ ಮೂಲಕ ಇವತ್ತು ಜನರಲ್ಲಿ ಜಾಗೃತಿ ಮೂಡಿಸಿ ಯಾವ ರೀತಿ ಓಟ್ ಚೋರಿ ಆಗಿದೆ ಅನ್ನುವಂಥದ್ದು ಭಾಳ ಸ್ಪಷ್ಟವಾದಂತಾಗಿ ಎಳೆ ಎಳೆಯಾಗಿ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಎಲ್ಲದರಲ್ಲೂ ಕೂಡ ಬಿಡುಗಡೆ ಮಾಡಿದ್ದಾರೆ ಇವತ್ತು ಸುಮಾರು ಏಳು ಟನ್ ಸುಮಾರು ಒಂದು ಲಕ್ಷ ಓಟ್ ಯಾವ ರೀತಿ ಮಾಧವಪುರದಲ್ಲಿ ಚೋರಿ ಆಗಿದೆ ಅನ್ನುವಂಥದ್ದು ಭಾಳ ಎಳೆ ಎಳೆಯಾಗಿ ವಿತ್ ಸಾಕ್ಷಿ ವಿತ್ ಪ್ರೂಫ್ ಎಲ್ಲ ನಕಲಿ ವೋಟರ್ಸದ್ದು ಎಲ್ಲ ಕೂಡ ಬಿಡುಗಡೆ ಮಾಡಿದರೂ ಕೂಡ ಎಲೆಕ್ಷನ್ ಕಮಿಷನ್ ಇವತ್ತು ಯಾವ ರೀತಿ ಹೊರಸ್ತಾ ಇದೆ ಅಂತಂದರೆ ಯಾರಾದರೂ ಒಬ್ರು ಪೊಲೀಸ್ ಸ್ಟೇಷನ್ಗೆ ಹೋಗಿ ನ್ಯಾಯ ಕೇಳಲಿಕ್ಕೆ ಹೋದ್ರೆ ಇಲ್ಲ ನೀವು ಏನಾದರೂ ಇದು ಮಾಡಿಕೊಡಿ ಅಂತೇಳಿ ಎಲ್ಲಿ ನಾವು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅದನ್ನು ತನಿಖೆ ಮಾಡೋದು ಬಿಟ್ಟು ನೀವೇ ಅದಕ್ಕೆ ಅಫಿಡೇವಿಟ್ ಕೊಡು ಅನ್ನೋಂಥ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ ಆ ನಿಟ್ಟಿನಲ್ಲಿ ಇವತ್ತು ಇವರ ಒಂದು ಧೋರಣೆಯನ್ನು ಇವತ್ತು ನಾವು ಅದನ್ನು ವಿರೋಧಿಸಿ ಇವತ್ತು ಇಡೀ ನಮ್ಮ ಕ್ಷೇತ್ರದ ಉದ್ದಗಲಕ್ಕೂ ಕೂಡ ಈ ಸಹಿ ಸಂಗ್ರಹ ಅಭಿಯಾನ ಮಾಡೋದ್ರ ಮೂಲಕ ಇವತ್ತು ನಮ್ಮ ನಾಯಕರಾದಂಥ ಎ ಐ ಸಿ ಸಿ ಮಯೂರ್ ಜಯಕುಮಾರ್ ಅವರ ಒಂದು ಸಮ್ಮುಖದಲ್ಲಿ ಈ ಒಂದು ಹೋರಾಟ ಪ್ರಾರಂಭ ಮಾಡಿದೆ ಬೇರೆ ಬೇರೆ ಚುನಾವಣೆ ಇದೆ ಅಲ್ಲ ಇವರಿಗೆ ನಾವು ಬಹಳ ಎಲ್ಲವೂ ಕೂಡ ವಿತ್ ಪ್ರೂಫ್ ಎಲ್ಲಾನು ಡಿಟೇಲ್ ನಾವು ಕೊಟ್ಟಿದೀವಿ ಮುಂಚಿತವಾಗಿಯೇ ಕೊಟ್ಟಿದೀವಿ ಅದನ್ನ ಎದುರಿಸದೆ ಇವರು ಸುಮ್ನೆ ಬೇರೆ ಹಿಂಭಾಗದಿಂದ ಬಂದ್ಬಿಟ್ಟು ಆ ರೀತಿ ಮಾಡಿದ್ದಾರೆ ಈ ರೀತಿ ಮಾಡಿದಾರೆ ಅಂತೇಳಿ ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾ ಇದಾರೆ ಅದನ್ನ ನಾವು ಯಾವ್ದು ಕೂಡ ಬಿಡೋದಿಲ್ಲ ಇವತ್ತು ಸಂವಿಧಾನವನ್ನು ಉಳಿಸ್ಬೇಕು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸ್ಬೇಕು ಆ ನಿಟ್ಟಿನಲ್ಲಿ ಜನರ ಮುಂದೆ ಇದನ್ನ ತೆರೆದಿಡ್ತೀವಿ ನಾವು ಒಂದು ಕೋಟಿ ನಮ್ ಭಾಗದಾಗ ಒಂದು ಕೋಟಿ ಅಂದ್ರೆ ಇಡೀ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಒಂದು ಕೋಟಿ ನಾವು ಕ್ಷೇತ್ರವೈಸು ನಾವು ಐವ ಐವತ್ತೈದು ಸಾವಿರ ಮಾಡಿದ್ದಾರೆ ನನಗೆ ಖಂಡಿತವಾಗಿ ಕೂಡ ಹಿಂದೆ ಕೂಡ ನಾನು ಮೂವತ್ತೆರಡು ಸಾವಿರ ಲೀಡ್ಲೇ ಬಂದಿದ್ದೀನಿ ಬಹುಶಃ ಪ್ರತಿ ಬಾರಿ ಕೂಡ ನಮ್ಮ ಅಲ್ಪಸಂಖ್ಯಾತರ ಓಟ್ಗಳು ಡಿಲೀಟ್ ಡಿಲೀಟ್ ಅಂತೇಳಿ ಸುಮಾರು ಸಾವಿರಾರು ಮಂದಿ ಓಟ್ ಪ್ರತಿ ವರ್ಷವೂ ಇದು ಪ್ರದರ್ಶನ ಆಗ್ತದೆ ಇದರ ಅರ್ಥ ನಾನು ಐವತ್ತು ಸಾವಿರ ಓಟ್ಲೆ ಗೆಲ್ಲಬೇಕಾಗಿತ್ತು ಇವತ್ತು ಮೂವತ್ತೆರಡು ಸಾವಿರ ಆಗ್ಲಿಕ್ಕೆ ಕಾರಣ ಅಂತಂದ್ರೆ ಈ ಓಟ್ ಚೋರಿಯಿಂದನೇ ಇವತ್ತು ನನ್ನ एंड रिटेल इन कलेक्शन अब आप अपने मन पसंद कपड़े खरीद सकते हैं आज ही विजिट करें गुडमाल क्रिएशन अपोजिट दत्तात्रेय टेम्पल बेल होगी फॉर मोर इंफॉर्मेशन कॉन्टैक्ट जावेद गुडमाल नंबर है नाइन डबल एट जीरो डबल सेवन फोर नाइन फोर टू